ರಂಗವ್ವ.
ಇದು ಅದೇ ಯಾಕೆ ಬೆಳಗ್ಗೆ ಅಂತ ಬೆನ್ನು ಹತ್ತತ್ ನನಗಂತೀನಿ. ಬರ್ಲಿ ಇವತ್ತು ನೀವು ಮಜಾ ಮಾಡಕ್ಕಾಯಿ ಬಿಡ್ತೀನಿ. ಬಾಯಪ್ಪ.
ಸೆರೆಯಾದೆನು ಸೆರೆಯಾದೆನು ಕಣ್ಣಲ್ಲೇನೆ, ಮರೆಯಾದೆನು ಮರೆಯಾದೆನು ನಿನ್ನಲ್ಲೇನೆ, ನನ್ನ ಪಾಲಿಗೆ ಈ ಬಾಳಿಗೆ ಎಲ್ಲಾನು ನೀನೇ. ದಾದ್ಯಾ is in love, Dadya is in love, Dadya is in love, Dadya is in love. ಸೆರೆಯಾದೆನು ಸೆರೆಯಾದೆನು ಕಣ್ಣಲ್ಲೇನೆ, ಮರೆಯಾದೆನು ಮರೆಯಾದೆನು ನಿನ್ನಲ್ಲೇನೆ. ಹೋ ನಿಮ್ಮಪ್ಪ ನಿನಿಸ ನಿನಿಸ ನಿನಿಸ, ನಿಮ್ಮಪ್ಪ ನಿನಿಸ.
ನಮ್ಮಪ್ಪ ನಿಮ್ಮವ್ವ ಯಾಕ
ಯಾಕೆ ರಗ ಒಬ್ಬಕ್ಕೆ ನಿಂತಿ?
ನಿನ್ನ ಸಲುವಾಗ ದಾರಿ ಕಾಯಕತ್ತಿದೆ.
ಅವ್ವ, ನನ್ನ ಸಂಬಂಧ ಭಾಳ ಹುಡುಗರ ದಾರಿ ಕಾಯ್ತಾರ.
ಹೌದನ?
ಹ್ಮ್ ನಿನಗೊಂದು ಸುದ್ದಿ ಗೊತ್ತನ?
ಇಲ್ಲ.
ನಾನು ಈದಿನಲ್ಲ.
ಏನ್ ಹೆಣ್ಣಿದೀಯ ಗಂಡಿದೀಯ?
ಐ ಪಿಸ್ಸ, ನಾನು ಇಲ್ಲಿ ಈಗ ಈದಿಲ್ಲ.
ಈಗ ಇಲ್ಲಿದ್ದೀನಲ್ಲ ನಡ್ಬರ್ಕ ಊಟ ಜಡಿ.
ಹ್ಮ್ ನಾನು ದೊಡ್ಡ ಮನಸ್ಸು ಮಾಡಿ ಮುಂದಿನ ವಾರದಾಗ ಮದುವೆ ಆಗ್ಬೇಕಂತ ಮಾಡಿ.
ಏನು? ಹ್ಮ್ ಅವ್ವಾ ನನ್ ಕೂಸ. ಎಷ್ಟು ನಾಚ್ತೀಯ? ಒಂದು ಬೆಸ್ಟ್ ವರ ಹುಡುಕಾಡ್ತೀನಿ ನಾನು.
ಐ ಪಿಸ್ಸ, ನಾನಾ ಗಂಡ ಸದಿನಿ. ನಾ ದಾರ್ಯಾಗ ಹೊಂಟ್ರಿ ಎಲ್ಲಾರು ನಾನು ನೋಡಿ ಹಾಡು ಆಡ್ತಾರೆ. ಯಾವ ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚಂಡು, ಬಹದ್ದೂರ್ ಗಂಡು, ನಾ ಬಹದ್ದೂರ್ ಗಂಡು.
ಏನಂತ? ಏನಾತು?
ಕುದುರೆ ಏರವಲ್ದು.
ಆಯ್ತು ಹೇಳ, ಒಂದು ಚಲೋ ಕನ್ಯೆ ನೋಡ್ತೀನಿ ನಾನು ನಿನ್ನ.
ಬ್ಯಾಡ್ ಬಿಡು, ನಿನಗೆ ಯಾಕೆ ತ್ರಾಸ?
ಹಾಳಾಕಿ ಎಲ್ಲಿದ್ದಾಳ?
ಆಕಿನೂ ಇಲ್ಲೇ ಇದ್ದಾಳ. ನೀನೇ.
ನಾನಾ? ಜಟ್ಕ ಕುದ್ರೆ ಹತ್ತಿ ಪ್ಯಾಟಗ ಗುಮ್ಮ,
ಏ ಏ
ಜಟ್ಕ ಕುದ್ರೆ ಹತ್ತಿ ಪ್ಯಾಟಗ ಗುಮ್ಮ, ಜರ್ದ ಬೀಡ ತಿಂತ ಕರ್ಗ ನೋಡುಮ, ಹೇ ತಾಳಿ ಕಟ್ಟೋ ಗಂಡು ಬಿಸಿ ರಾಗಿ ಮುದ್ದೆ ಉಂಡು.
ಜಲ್ದಿ ಜಲ್ದಿ ನಡಿ ನಡಿ, ಮುಟ್ಟಬೇಡ ಯವ್ವ, ನಮಗ್ ಕುದುರೆ ಜಡ್ ಹೈ. ಹೆಣ್ಮಕ್ಳು ಮುಟ್ಟಿದ್ರೆ ನಡೆಯಂಗಿಲ್ಲ, ಅಲ್ಲೇ ದೂರ ನಿಂತ ಪ್ರೀತಿ ಮಾಡೋದು.
ಮತ್ತೆ ಮದುವೆ ಆದ್ಮೇಲೆ ಹೆಂಗ?
ಅವಾಗೆಲ್ಲ ರಿಮೋಟ್ ಮೇಲೆ ನಮ್ಮ ಹೋಗ.
ತಾನೇನ್ ರಿಮೋಟ್
ಈಗಾಗ್ಲೇ ಎಲ್ಲರ ಕೈಯಾಗ ಕೊಟ್ಟು ಚಾನಲ್ ಚೇಂಜ್ ಮಾಡಿ ಮಾಡಿ ಬಾದ್ ಮಾಡಿಟ್ರ. ಇರೋದ ಒಂದು ಚಾಲ್ ಉಳ್ದತ್ತೆ, ಅದು ಬಾದ ಆದ್ರ ಕುಂತ ಹೊಯ್ಕೊಲೆ, ಅಲ್ಲೇ ದೂರ ನಿಂತ ಪ್ರೀತಿ ಮಾಡು.
ದೂರ ನಿನ್ ಪ್ರೀತಿ ಮಾಡಕ್ ಬರಂಗಿಲ್ಲ.
ಬರಂಗಲ್ಲ.
ಇಲ್ಲ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂ ಅಂತೀಯ, ಹೂ ಹೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂ ಅಂತೀಯ, ಹೂ ಹೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ. ಬಾರ
ವಾಲ್ಯ
ಸರಸಕ್ಕೆ ಬಾರ.
ನಾವಲ್ಯ ನಿನ್ನ ಮುಸುಡಿನ ಕನ್ನಡಿಲಿ ನೋಡ್ಕೊಂಡೆ.
ಏ ದಾದು ಬಾ, ಯಾಕೆ ಹೊಂಟಲ್ಲ?
ಯಾಕ ಎಡಗಣ ಹಾರಕತ್ತ?
ಯಾಕ?
ಮತ್ತೇನ್ ನೀ ಪ್ರೀತಿ ಮಾಡ್ತೀನಿ ಅಂತ ಬಳಿ ಏರ್ಸಕೈತಿ? ಬ್ಯಾರೆ ಪ್ರೋಗ್ರಾಮ್ ಇರಬಾರ್ದಂತ.
ನಾ ಬಳಿ ಯಾಕೆ ಇರ್ಸದ್ನ ಹೇಳು?
ಯಾಕ?
ನಾ ಪ್ರೀತಿಯಿಂದ ನಿನ್ನ
ಮೂಟ ನಕೋ.
ನಿನಗಲ್ಲ ಮುಟ್ಬೇಕಾದ್ರೆ ಬಳಿ ಸಪ್ಪಳ ಮಾಡ್ತಾವ.
ಅವ್ವ ಒಳ್ಳೆ ವಿಚಾರ.
ಹಾ,
ಪ್ರೀತಿ ಮಾಡೋ ಮುಂದೆ ಒಟ್ಟ ಸಪ್ಪಳ ಆಗ್ಬಾರ್ದು.
ಆಗ್ಬಾರ್ದು.
ಕೆಲವು ಜನ ಭಾಳ ಸಪ್ಪಳ ಮಾಡ್ತಾರೆ. ಅವ್ವ ಸಪ್ಪಳ ಇಲ್ದಂಗೆ ಪ್ರೀತಿ ಮಾಡೋನು
ಮಾಡೋಣ.
ಗೀತಾಂಜಲಿ ಹಾಲುಗೆನ್ನಿಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ.
ಕುಕ್ಕು ಕುಕ್ಕು.
ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆದಿಂಡಿಗೆ ದಾಳಿಂಬೆ ಹಣ್ಣಿಗೆ.
ಕುಕ್ಕು ಕುಕ್ಕು.
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ.
ಲಾ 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 ಲಾ.
ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ.
ಲಾ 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 ಲಾ. ಲಾ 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 ಲಾ. ಆಹಾ, ಏನ್ ಚಂದ ಮಾಡ್ತೀಯ, ಏನ್ ಚಂದ ಮಾಡ್ತಿ.
ಯಾಕ ಯಾಕ ತಡಿ ತಡಿ ಹೊಡಿ ತಡಿ ಹೊಡಿ ತಡಿ ಯಾಕ ತಡಿ ಅನ್ ತಡಿ ಹೊಡಿ ತಡಿ ತಡಿ ಮತ್ತು ಹೊಡಿ.
ಏಯ್ ಬಾಯ್ಲಿ, ಪ್ರೀತಿ ಮುಗುದಿಲ್ಲ ಬಾ, ಮುಗಿಸ್ಕೊಂಡೆ ಹೋಗುವಂತ ಬಾ.
ನಂಗೆ ಸಾಕು.
ನನಗ್ ಬೇಕಾಗೈತಿ ಬಾ ಬಾ.
ಆಕತಿ ಅಂದ್ರ ಆಕತಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ರಂಬೀಶ ನಮ್ಮನೆ ಹೊಡೆದು ಬಿಟ್ರಿ ಎಳೆ ಗಲ್ಲಿ ಏನಾಗಬಾರ್ದವ್ವ. ಹಿಡಿದು ಕಟ್ನ ಗಲ್ಲ ಕಡ್ದಿದ್ರಿ ಏನೋ ಅಂತಿದ್ದಿಲ್ಲ, ಪಡ ಅಂತ ಹೊಡೆದು ಬಿಡ್ದ.
ಕಡಿತಾರ ಕಾಟ್ನೆ.
ಪ್ರೀತಿ ಮಾಡೋ ಪದ್ಧತಿ ಯವ್ವ ಇದು.
ನೀನೇ ಹೇಳ್ಕೊಡ್ಬೇಕು ನೋಡ್ ನನಗ.
ಶಿವು ಏ ಶಿವು ಓಸು ಬಿದು.
ಏಸ್ ಬಿದ್ದುವು ಆಸೆ ಅವು.
ಅಕ್ಕತ್ತೆ ಅಂದ್ರ ಅಕ್ಕತ್ತೆ ಅನ್ಬೇಕು, ಇಲ್ಲಂದ್ರ ಇಲ್ಲ ಅನ್ಬೇಕು. ರಂಬಿಶ ನಮನಿ ಹೊಡೆದ್ ಬಿಟ್ರಿ ಎಳೆಗಲ್ಲಿ ಏನಾಗಬಾರ್ದು.
ಎಳೇಗಲ್ಲ ನಂದು.
ಹ್ಮ್ ಪಡ ಅಂತ ಹೊಡೆದು ಬಿಡುದ ಯವ್ವ.
ಹಾ
ಅಕ್ಕತ್ತೆ ಅಂದ್ರ ಅಕ್ಕತ್ತೆ ಅನ್ಬೇಕು.
ಏ ಹೋಗ ಹೋಗು, ತೂತು ಬಿದ್ದು ಡಬರಿ.
ಅವ್ವ ನಾ ತೂತು ಬಿದ್ದ ಡಬರಿ, ನೀ ತುಂಬಿದ ಡಬರಿ.
ನೀನು ಹಳಸಿದ ಉಪ್ಪಿಟ್ಟ ಹೊರ ಕೈ ಚೀಲ.
ತಾಜಾ ಉಪ್ಪಿಟ್ಟ, ಚಲೋ ಕಾಲ ಚೀಲ.
ಏ ಹಿಜಡ್ಯಾ,
ಹಿಜಡಿಯಾ ये ಬಾತ್ ತುಮ್ಕೋ. ಯಾರು ಹೇಳಿದ್ರಿ ಅವ?
ಅಲ್ಲಿ ಹೊರಗೊಂದ್ ನಾಲ್ಕು ಮಂದಿ ಮಾತಾಡಕತ್ತಿದ್ರು.
ಕೇಳ್ಕೊಂಬಂದು ಹೇಳ್ದೆನ.
ಆ ಮತ್ತ
ಆಕತಿ ಅಂದ್ರ ಆಕತಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಅಯ್ಯಯ್ಯೋ ಇದು ಚಲೋ ಗಂಟೆ ಬಿತ್ತು ನನಗೆ.
ರಂಬಿಶ ನಮನೆ ಹೊಡೆದು ಬಿಟ್ರಿ ಎಳೆಗಲ್ಲಿ ಏನಾಗಬಾರ್ದವ್ವ.
ಹ್ಮ್
ಮೊದಲೇ ನಾನು ಎತ್ತರವಾದ ಮರವೇರಿ ಕೆಳಗೆ ಬಿದ್ದು ಪೆಟ್ಟು ತಾಗಿಸಿಕೊಂಡಿನಿ.
ಎತ್ತರವಾದ ಮರ ಯಾಕೆ ಏರ್ದೆ?
ಎಲ್ಲಾರು ಸೇರಿ ಹುರುಪಾಕಿ ಏರಿಸಿದ್ರಿ ಅವ್ವ. ಕೆಳಗೆ ಇಣಿಕಿ ನೋಡ್ತೀನಿ, ಯಾರು ಇಲ್ಲ, ಓಡೋಬಿಟ್ಟಾರ.
ಮತ್ ಹೆಂಗ್ ಇಳ್ದೆ?
ನಾನ ನಮ್ಮ ಮನೆಗೆ ಹೋಗಿ ನಿಚ್ಚಿಣಕಿ ತಂದು ಇಳಿದ್ನಿ. ಮತ್ತೇನು ಅಲ್ಲೇ ಕುಂದ್ರದ?
ಓಸು ಹೊಸವೇ ಹೇಳವ್ನಿ.
ಮತ್ತೆ ಹಳೆವ್ ಯಾರು ಕೇಳ್ತಾರ ಈಗ? ಅಕ್ಕತ್ತೆ ಅಂದ್ರ ಅಕ್ಕತ್ತೆ ಅನ್ಬೇಕು, ಇಲ್ಲಂದ್ರ ಇಲ್ಲ ಅನ್ಬೇಕು.
ಏ ಆಗಂಗಿಲ್ಲ ಹೋಗ.
ಶಿವು ಏ ಶಿವು
ಹೊಸು ಅವು.
ಹ್ಞೂ ಅಕ್ಕತ್ತೆ.
ಏ ಹೋಗ. ಏ ಬಾ ಇಲ್ದಾದು.
ಅಯ್ಯಯ್ಯೋ ನನ್ನ ಶಿವನೇ ಶಿವನೇ, ಅಯ್ಯಯ್ಯೋ ಶಿವ, ಏನು ಮಾಡಕತ್ತೀಯ ಹರಣೆ ಶಿವನೇ? ನನಗೇನು ಅಬ್ರು ಇಲ್ಲ, ಮರ್ಯಾದೆ ತೆಗಿ ಏಕದಮ್ಮ. ವಾ ಶಿವನೇ.
ಆಯ್ತಿಲ್ಲ ಎಲ್ಲಡ್ಕಿ ಚೀಲ
ಹಂಗಾರ ಕೇಳ, ಚಿತ್ತ ಹಾರಿಸಿದ್ಯಲ್ಲ, ಎಲ್ಲಡಿಗೆ ಚೀಲ ಹರಿತಲ್ಲವ್ವ.
ಹರಿತಾ?
ಒಬ್ರ ಇಬ್ರ ಮಾಮಗಳು ಎಲ್ಲಾರು ಬರೋರ ಚೀಲದಾಗ ಕೈ ಹಾಕವ್ರ.
ಹಾ
ಕೈ ಹಾಕಿ ಸರಳ ಎಲ್ಲಡಿಕೆ ತಕ್ಕೊಳ್ಳೋದಿಲ್ಲ. ಸುಣ್ಣದ ಎಲ್ಲಿಟ್ಟಿ, ತಂಬಾಕಿ ಎಲ್ಲಿ ವಾಟಿ ಹಿಡಿದು ಹರಿದು ಇಟ್ಟು ಬಿಟ್ರಿ ಅವ್ವ.
ಹರಿದ ಮೇಲೆ ಎಲ್ಲಿ ಯಾಕೆ ನಿಂತಿ? ಹಾಳಾಕ್ ಹೋಗು.
ಇಟ್ಕ ಕರ್ದೇನು?
ಮತ್ತೇನಾಯ್ತು ಕೆಲಸ?
ಆಕತಿ ಅಂದ್ರ ಆಕತಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಓ ಹೋತು ಇವೇನ್ ಸರಳ ಬಿಡಂಗ್ ಕಾಣಂಗಿಲ್ಲ ಇವತ್ತು ನನಗೆ.
ರಂಬಿಶ ಆ ನಮನೆ ಹೊಡೆದು ಬಿಟ್ರಿ ಎಳೆಗಲ್ಲಿ ಏನಾಗಬಾರ್ದವ್ವ. ಶಿವು ಏ ಶಿವು,
ಓಸು ಅವು.
ಮೊದಲೇ ನಾನು ಎತ್ತರವಾದ ಮರವೇ,
ಅದೇ ಮರ ಕೂರ್ಲಾಕೊಂಡು ಸಾಯ್ ಹೋಗು.
ಈಗ ಆ ಮರ ಕಡಿಸ್ಯಾರ. ಈಗ
ಯಾಕ?
ನಾ ಏರಿದ್ನಲ್ಲ ಒಣಗಿ ಬಿಟ್ಟೈತೆ ಅದು,
ಅಯ್ಯಯ್ಯೋ ಅಷ್ಟು ದರಿದ್ರದಿಯಲ್ಲ ನೀನು.
ಹಿಂಬ್ರಿಕೆ ಏರಿದ್ನ್ಯಾನ.